ನಮ್ಮ ಮನೆಯ ಮನೆ ಮುಂದೆ ನಾವು ಧರಣಿ ಮಾಡ್ತೀವಿ. ಇದು ಮಾಡ್ಕೊಡ್ಲಿಲ್ಲ ಅಂದ್ರೆ ಯಾವುದೇ ಇದಕ್ಕಾದ್ರೂ ಮಾಡ್ಕೊಡ್ಲೇಬೇಕು. ನಮಗೆ ಭಾಳ ತೊಂದರೆ ಆಗೈತೆ. ಬರೋ ದಾರಿಗೆ ಹೋಗಕ್ಕೆ ಎಲ್ಲವ ನೈಟಲ್ಲಿ ಹೋಗಕ್ಕಾಕ್ಲ, ಬಾಡಿಗೆ ಬರಾಕ್ಲ. ಬಂದು ಅರ್ಧ ದಾರಿಲಿ ಕೌಕುಡಿತ ನಿಲ್ಲಿಸ್ಕೋತಾರಲ್ಲ, ಮಳೆಯನ್ನು ಬಂದಾಗ ಏನು ಮಾಡ್ಬೇಕು?
ಮಳೆಯಲ್ಲೆಲ್ಲ ಓಡಾಡಕ್ ಕಷ್ಟ ಐತೆ. ಎರಡು ಕಿಲೋಮೀಟರ್ ನಡ್ಕೊ ಹೋಗ್ಬೇಕು.
ಗೊಚ್ಚೆ ತುಂಬವ, ಮಕ್ಕಳು ನಡೆಯಕ್ಕಾಗಲ್ಲ, ಗದ್ದೆ ಮೇಲೆ ಹೋಗಕ್ಕಾಗಲ್ಲ.
ಎರಡು ಕಿಲೋಮೀಟರ್.
ಅದೇ ಓಟ್
ಬೆಳಿಗ್ಗೆ ಸಂಜೆ ಕರ್ಕೊಂಡು ಕರ್ಕೊ ಬರ್ಬೇಕು ನಾನು.
ಏನು ಈ ಕ- ಕಾನೂನು ಕ್ರಮನೇ ತಗೋತಾ ಇಲ್ಲ.
ಏನು ಸೌಲಭ್ಯನೂ ಮಾಡ್ಕೊಟ್ಟಿಲ್ಲ ಅವರು. ಸುಮ್ಮನೆ ಮಾಡ್ತೀವಿ ಮಾಡ್ತೀವಿ ಅಂತ
ಸಿಮೆಂಟ್ ಮಂಜಣ್ಣ ಹತ್ರನೇ ಹೋಗ್ಬೇಕು ಅಂತ ನಾವ್ ಇದ್ವಿ.
ಮತ್ತೆ ರೋಡು ಮೇನು. ಜನ ಕೇಳೋದೇನು ಇಷ್ಟೇ, ಒಂದು ಕರೆಂಟ್ ವ್ಯವಸ್ಥೆ, ಒಂದು ಮನೆ ಇಲ್ದಿದ್ದವ್ರಿಗೆ ಮನೆ, ನೀರಿನ ವ್ಯವಸ್ಥೆ, ಹಾ, ಅಭಿವೃದ್ಧಿ ರಾಷ್ಟ್ರ ಆಗ್ಬೇಕು.
ರಸ್ತೆ.
ಏನು ಅಭಿವೃದ್ಧಿ ರಾಷ್ಟ್ರ? ಇಲ್ಲಿ ರೋಡ್ ನೋಡ್ತಾ ಇದ್ರಲ್ಲ, ಏನು ಅಭಿವೃದ್ಧಿ ಆಗಿರೋದು?
ಶಾಸಕರು ಬಂದೇ ಇಲ್ಲ ಇಲ್ಲಿ.
ಈ ಕಡೆ ತಿರ್ಗೆ ನೋಡಕ್ಲ, ಗೆಲ್ಲವರ್ಗೆ ಅಷ್ಟೇ.
ಅಂತಲೇ ಗೊತ್ತಿಲ್ಲ.
ಹಾ, ಗೆಲ್ಲವರ್ಗೆ. ಗೆದ್ದ ಮೇಲೆ ಈ ಕಡೆ ತಿರುಗಿ ನೋಡಕ್ಲ.
ಎಷ್ಟ್ ಸರಿ ಬಂದಾರೆ, ಒಬ್ಬರು ಅಂತಲ್ಲ, ಎಲ್ಲ ಬಂದು ನೋಡ್ಕೊಂಡಾಗೆ. ಪ್ರತಿ ಒಬ್ರು ಬಂದಾರೆ. ನಮ್ಮ ರೋಡ್ ಇಲ್ಲ, ನಿಮ್ಮ ಮುದುಕಿರೇ ಒಂದ್ ಐದಾರು ಜನ ಇದೀವಿ ಇಲ್ಲಿ. ನಮ್ಗೊಂದ್ ಸ್ವಲ್ಪ ಸಹಾಯ ಮಾಡಿ.
ಒಂದು ಆಟೋ ಕರೆದ್ರು ಸಹ ಬರಲ್ಲ, ಆಟೋದವ್ರು ಬಾಡಿಗೆ ಬರಲ್ಲ ಇಲ್ಲಿಗೆ.
ಆಟೋ ಬರೋದಿಲ್ಲ. ಅಲ್ಲಿಗೂ ಬ ಅಲ್ಲಿ ಕಕ್ಕುಡಿ ಸ್ಕೂಲ್ ಹತ್ರನೇ ಹೋಗ್ಬೇಕು. ನಾವೇನು ಎಲ್ಲ ಇಟ್ಕೊಂಡಿರ್ತೀವ ಬಡವರು? ಸ್ವಲ್ಪ ಶ್ರಮ ಪಟ್ಟು ಯೋಚನೆ ಮಾಡಿ ನಮಗೊಂದು ಸ್ವಲ್ಪ ಜ್ಞಾನೋದಯ ಮಾಡಿ ನಮ್ಗೆ ಅವಕಾಶ ಕೊಡಿ. ಇದಕ್ಕಾದ್ರೂ ಮುಂದಾದರೂ ಯೋಚನೆ ಮಾಡಿ. ನಾನು ಇಷ್ಟಕ್ಕೆ ಲಾಸ್ಟು. ಆದಷ್ಟು ಇದು ಕೇಳ್ಕೊತಿದ್ವಿ. ಹಿಂದೆಲೆ ಎಲ್ಲ ಬಂದು ಹೋಗ್ಯಾರೆ, ಆದರೂ ಮಾಡಿಸಿಲ್ಲ. ನೀವು ಮಾಡಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತಿದ್ವಿ.
ಜೀವನ್ ಮಿಷನ್ ಯೋಜನೆ ಅಡಿ ಎಲ್ಲ ಕಡೆಗೂ ನೀರಿನ ವ್ಯವಸ್ಥೆ ಇದೆ. ನಮ್ಮ ಊರಿಗೆ ಸರಿಯಾದ ನೀರಿನ ವ್ಯವಸ್ಥೆ ಇನ್ನೂ ಆಗಿಲ್ಲ. ಹಾಗಾಗಿ ಅದೊಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಅಲ್ಲಿಗೆ ಕಳಿಸಿ ಈ ವ್ಯವಸ್ಥೆಯನ್ನು ಒಂದು ಸರಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಸುಮ್ಮನೆ ಹೇಳ್ತಾರೆ ಮಾಡ್ತೀವಿ ಮಾಡ್ತೀವಿ ಅಂತ, ಒಬ್ರು ಮಯಟ್ ಮಾಡಕ್ಕಲ್ಲ. ಕೇಳಿದ್ರೆ ಅವ್ರು ಬರ್ಬೇಕು, ಇವ್ರು ಬರ್ಬೇಕು, ನಮ್ಮಿಂದ ಏನು ಹಾಕಲ್ಲ, ನಾವೇನ್ ಮಾಡೋಣ ಅಂತ ಹೇಳ್ತಾರೆ ಅವರು.
ಗ್ರಾಮ ಪಂಚಾಯತಿ ಸೇರುತ್ತೆ ಸರ್ ಇದು ಮನೆ ಊರು. ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳು ಊರೊಳಗಡೆ ಇದ್ದಾವೆ. ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ಯಾವುದೇ ಒಂದನ್ನು ನಮಗೆ ಕೊಟ್ಟಿಲ್ಲ. ಯಾಕೆ ಸರ್ಕಾರದವ್ರು ಕಡೆಗಣಿಸ್ತಿದ್ದಾರೆ ಏನೋ ಅನ್ನೋದು ನಮಗಿನ್ನೂ ಸರಿಯಾದ ಮಾಹಿತಿ ಇಲ್ಲ. ಒಬ್ಬರು ಏನಾದ್ರು ಮಾಡ್ಕೊಂಡು ಏನಾದ್ರು ರಿಲೀಸ್ ಮಾಡ್ಕೊಂಡು ಯಾವ್ದಾದ್ರು ಒಂದು ಕೆಲಸ ಮಾಡ್ಸ್ಕೊ ಬರ್ತಾರೆ ಅಂದ್ರೆ ಮತ್ತೊಬ್ಬರು ಕುತಂತ್ರ ಅಂತ ಹೇಳ್ತಾರೆ. ಸರ್ಕಾರ ಕರೆಕ್ಟಾಗಿ ನಡ್ಸ್ಕೊ ಹೋಗ್ತಾ ಇರೋರು ಅಂತ ಅಂಥವ್ರು ಕುತಂತ್ರಕ್ಕೆ ಹೆದರಿ ಇದನ್ನು ನಿಲ್ಲಿಸುವಂಥ ಅವಶ್ಯಕತೆ ಇದೆಯಾ? ಅವರಿಂದ ಇವರಿಂದ ಪೆಂಡಿಂಗ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಮೂಲಭೂತ ಸೌಕರ್ಯ ಒಂದೇ ಒಂದಿಲ್ಲ. ಇದು ಏನು ಕೊಡಗಿ ಬಾ ಇದು ಬಾರ್ಡ್ರು ಅಂತ ಹೇಳ್ಕೊಂಡು ಕೊಡಗಿ ಸೇರುತ್ತೆ, ಕೊಡಗಿನ ಬಾರ್ಡ್ರು ಅಂತ ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಿದ್ದಾರೋ ಏನು ಕಾರಣ ನಮಗೆ ಅರ್ಥ ಆಗ್ತಾ ಇಲ್ಲ. ಹಾಗೇನಾದ್ರೂ ಇವರು ಕೊಡಗಿನ ಬಾರ್ಡ್ರಿ ಬಿಟ್ಟು ಕೊಡಗಿನ ಮುಖಾಂತರ ಏನಾದ್ರು ಮಾಡಿಸ್ಕೊಳ್ಳಿ ನಮಗೆ ಏನಾದ್ರು ಒಂದು ವ್ಯವಸ್ಥೆನಾ? ಎರಡು ಕಿಲೋಮೀಟರ್ ಕೇವಲ ನಮಗೆ ಚುನಾವಣಾ ಬಹಿಷ್ಕಾರ ಮಾಡಿದೆ ಎರಡು ಮೂರು ಸರಿ ಅಂತೇಳಿ ಡಿ ಸಿ ಎ ಸಿ ಮತ್ತು ಎಲ್ಲ ತಹಸೀಲ್ದಾರ್ ಸಮೇತ ಬಂದು ಹೋಗಿದ್ದಾರೆ. ಒಂದೇ ಒಂದು ಸೌಕರ್ಯಗಳು ನಮಗೆ ಆಗ್ತಾ ಇಲ್ಲ ಇದುವರೆಗೆ ಅಂತಂದ್ರೆ ನಾವು ಇಲ್ಲಿ ಯಾವ ಥರ ವಾಸ ಮಾಡಬೇಕು? ಮಳೆಗಾಲದಲ್ಲಂತೂ ಮನುಷ್ಯ ಬರಂಗಿಲ್ಲ, ನಾವು ಊರು ಬಿಟ್ಟು ಹೊರಗಡೆ ಹೋಗ್ಬೇಕಾಯ್ತು ಅಂಥ ಪರಿಸ್ಥಿತಿ ಬಂದೋಗಿದೆ. ಈ ಸರಿ ಮಳೆ ಜಾಸ್ತಿ ಆಗಿದ್ಕೋದ್ಕೂ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಗುಂಡಿ, ಹೆಜ್ಜೆ ಹೆಜ್ಜೆಗೂ ಗುಂಡಿ. ರಾತ್ರಿ ಬರುವಾಗೆಲ್ಲ ಏನಾಗುತ್ತೆ ಏನು ಬಿಡುತ್ತೆ ಅಂತ ಹೇಳಂಗಿಲ್ಲ ಸಾಧ್ಯ. ಆ ಥರ ಪರಿಸ್ಥಿತಿಲಿ ನಾವು ಜೀವನ ಮಾಡ್ತಿದ್ದೀವಿ.
ಒಂದೇ ಒಂದು ಸಹ ಇದು ನಮಗೆ ಸೌಕರ್ಯಗಳು ಕೊಡ್ತಾ ಇಲ್ಲ. ಇಲ್ಲಿ ನೋಡಿ, ನೀರಿಂದು ಜೆ ಜೆ ಎಮ್ಮಿಂದ ಇದು ಮಾಡಿದ್ದಾರೆ, ಅಲ್ಲಿ ಮೇಲಕ್ಕೆ ನೀರು ಹತ್ತೇ ಇಲ್ಲ. ಆ ಥರ ವ್ಯವಸ್ಥೆಗಳೆಲ್ಲ ಅವರು ಬೇಕೋ ಬೇಕು ಬಿಟ್ಟು ಮಾಡ್ಕೊ ಹೋಗಿದ್ದಾರೆ. ಅವ್ರಿಗೆ ಮಾ- ಪಾಪ ಅವ್ರು ಮಾಡಿರೋದು ತಪ್ಪು ಅಂತ ಹೇಳಂಗಿಲ್ಲ. ರೋಡಿನ ವ್ಯವಸ್ಥೆಯಲ್ಲಿ ವೆಹಿಕಲ್ ಬರಲ್ಲ ಇಲ್ಲಿವರೆಗೂ, ಯಾವುದನ್ನು ತಗ್ಸೋಕ್ಕಾಗಲ್ಲ. ಅವ್ರನ್ನ ನಾವು ಏನು ಕೇಳೋಕ್ಕಾಗುತ್ತೆ? ರೋಡ್ ಆಗಿದೆ, ನಾವು ಏನು ಮಾಡೋಣ ಅಂತ ಕೇಳ್ತಾರೆ. ಏನಾಯ್ತು ಮಾತಾಡಿದರೆ ಪ್ರತಿಯೊಂದಕ್ಕೂ ನಮಗೆ ಸಮಸ್ಯೆ ಬರ್ತಾ ಇರೋದೇ ರೋಡಿಂದು. ಚುನಾವಣಾ ಬಹಿಷ್ಕಾರ ಮಾಡಿದ್ವಿ, D C S C D C ಅವರು, ಡಿ ಸಿ ಮೇಡಮ್ ಅಲ್ಲ, ಎ ಸಿ ಬಂದಿದ್ರು, ತಹಸೀಲ್ದಾರ್ ಬಂದಿದ್ರು. ಸಾಮಾನ್ಯ ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೂ ಇದು ನಮ್ಗೆ ಇಷ್ಟವರೆಗೂ ಮುಂದಕ್ಕೆ ಮಾಡ್ಕೊಡ್ತಾರೆ ಅನ್ನೋ ಒಂದು ಭರವಸೆ ಇವಾಗಲೂ ಇದೆ. ದಯವಿಟ್ಟು ಮಾಡ್ಕೊಳ್ಳಿ ಅಂತ ಅವ್ರಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದೀವಿ. ಇಲ್ಲಾಂದ್ರೆ ವಾಸ ಮಾಡೋಕೆ ನಮಗೆ ಇಲ್ಲಿ ಯಾವುದೇ ಥರದಲ್ಲಿ ವ್ಯವಸ್ಥೆಗಳು ಇಲ್ಲ, ಊರು ಬಿಟ್ಟು ಹೋಗ್ಬೇಕಾಗತ್ತೆ ಅಂತ ಪರಿಸ್ಥಿತಿಲಿ ಇದೀವಿ.
ದೂರ ಲೇಡೀಸ್ ಆಗಲಿ ಯಾರೇ ಒಂದು ಪೇಷಂಟು ಕರ್ಕೋಬೇಕು ಅಂತಂದ್ರೆ ರೋಡಿಂದು ಭಾಳ ಸಮಸ್ಯೆ ಐತೆ. ವಾಹನಗಳು ಬರಕ್ಲ, ಅಷ್ಟು ಸಮಸ್ಯೆ ಐತೆ. ಬಾಡಿಗೆ ಕರೆದ್ರೆ ಯಾರು ಬರಕ್ಲ, ನಾವು ಅವ್ರದ್ದು ರೋಡ್ ಸರಿ ಇಲ್ಲ ಅಂತ ಬರಕ್ಲ.
ಇಲ್ಲಿ ಶಾಲಾ ಮಕ್ಕಳು ಎಲ್ರಿಗೂ ಹೊರಡಾಡ್ಲಿಕ್ಕೆ ಮತ್ತು ಕೂಲಿ ಕೆಲಸ ಮಾಡ್ಕೊಂಡು ಓಡಾಡಲಿ ಎಲ್ರಿಗೂ ತುಂಬ ತೊಂದರೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಇದನ್ನ ಈ ರಸ್ತೆಯನ್ನು ಕಾಮಗಾರಿಯನ್ನು ಮಾಡಿಕೊಡದೆ ಹೋದರೆ ನಾವು ತಹಸೀಲ್ದಾರ್ ಆಫೀಸ್, ಪಂಚಾಯಿತಿ ಮುಂದೆ ಹಾಗೂ ಆ, ಸಿ- ಆ, ಪ್ರಸ್ತುತ ಶಾಸಕರಾಗಿರುವಂತಹ ಸಿಮೆಂಟ್ ಮಂಜೂರವ್ರ ಮನೆ ಮುಂದೆ ಹಾಗೂ ಡಿ ಸಿ ಆಫೀಸು ಮತ್ತು ಸ ಪ್ರ- ಈಗ ಸಂಸದರಾಗಿರುವಂಥವ್ರ ಮನೆ ಮುಂದೆ ಧರಣಿ ಮಾಡಿ ನಮಗೆ ಮೂಲಭೂತ ಸೌಕರ್ಯ ಸಿಗುವವರೆಗೂ ನಾವು ಹೋರಾಡ್ತೀವಿ.
ಆಗಿದ್ದೀನಿ, ತಡಕಲು ಗ್ರಾಮದಲ್ಲೇ ವಾಸವಾಗಿದ್ದೀನಿ. ಹೆಚ್ಚು ಕಮ್ಮಿ ಆ, ಒಂದು ನಾವು ಹುಟ್ಟಿ ಬೆಳೆದು ಇದುವರೆಗೆ ಈ ತಡಕಲು ಗ್ರಾಮ ರೋಡು ಹೀಗೆ ಇದೆ. ನೂರಾರು ಜನ ಶಾಸಕರು, ಎಂ ಪಿಗಳು ಇಲ್ಲ, ಲಾಸ್ಟ್ ಗಡಿ ಭಾಗದಲ್ಲಿದ್ದೀವಿ, ಕೊಡಗು ಗಡಿ ಭಾಗದಲ್ಲಿ. ಆ, ಎಲ್ಲ ಬಂದು ಚುನಾವಣಾ ಬಹಿಷ್ಕಾರ ಮಾಡಾಯಿತು. ಯಾವ ಅಧಿಕಾರಿಗಳಾಗಲಿ, ಯಾವ ಎಮ್ ಎಲ್ ಎಗಳಾಗಲಿ, ಯಾರೂ ರೆಸ್ಪಾನ್ಸ್, ತಾಲೂಕು ಪಂಚಾಯತ್ ಇಲ್ಲ ರೀ, ಜಿಲ್ಲಾ ಪಂಚಾಯತ್ ಇಲ್ಲ ರೀ, ಯಾರೂ ದಯವಿಟ್ಟು ಇಲ್ಲಿ ರೋಡಿಗೆ ಇದುವರೆಗೆ ಮೂಲಭೂತ ಸೌಕರ್ಯನೇ ಇಲ್ಲ. ನೀರಾಗಿರ್ಬೋದು, ಕರೆಂಟ್ ಆಗಿರ್ಬೋದು, ರೋಡ್ ರೋಡ್ ಆಗಿರ್ಬೋದು, ಯಾವುದೇ ರೀತಿ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಎಮ್ ಶಾಸಕರು ಮತ್ತು ಶ್ರೇಯಸ್ ಪಟೇಲ್ ಎಂ ಪಿ ಅವರಾಗಲಿ ಈ ಸ್ಪಾಟಿಗೆ ಬಂದು ನೋಡ್ಬಿಟ್ಟು.